ಮಾಗಡಿ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ 5 ವರ್ಷದ ಅವಧಿಗೆ ಚುನಾವಣೆ ನಡೆಯಿತು. ಸಂಘದಲ್ಲಿ ಒಟ್ಟು 13 ನಿರ್ದೇಶಕರ ಸ್ಥಾನಗಳಿದ್ದು, ಅದರಂತೆ ಸಾಮಾನ್ಯ ಕ್ಷೇತ್ರದಿಂದ ವೀರಭದ್ರಯ್ಯ, ವೆಂಕಟೇಶಯ್ಯ, ವೀರಭದ್ರಯ್ಯ, ಕೃಷ್ಣಪ್ಪ, ರೇಣುಕಪ್ಪ, ಹನುಮಂತಯ್ಯ, ಸಿದ್ದಗಂಗಮ್ಮ ಹಾಗೂ ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಕಾಳಮ್ಮ, ಮಹಿಳಾ ಮೀಸಲು ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಕಮಲಮ್ಮ ಹಾಗೂ ಗಂಗಮ್ಮ, ಹಿಂದುಳಿದ ಎ ವರ್ಗದಿಂದ ಮುತ್ತುರಾಜು, ಹಿಂದುಳಿದ ವರ್ಗ ಬಿ ಇಂದ ರಮೇಶ್, ಪರಿಶಿಷ್ಟ ವರ್ಗ ಮೀಸಲು ಕ್ಷೇತ್ರದಿಂದ ವೆಂಕಟರಮಣಯ್ಯರವರು ಆಯ್ಕೆಯಾಗಿದ್ದಾರೆಂದು ರಿಟರ್ನ್ ಅಧಿಕಾರಿ ವೈ ವೆಂಕಟೇಶ್ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಸರ್, ಇವತ್ತು ನಮ್ಮ ಸಿಂಡಿಕೇಟ್ ಒಂದು 12 ಇದರಲ್ಲಿ 4 ಇದು ಆಗೈತೆ, ನಮ್ಮ 8 ಬಂದೈತೆ, ಬಹುಮತವಾಗಿ ಗೆದ್ದಿದ್ದೀವಿ. ಇನ್ನು ಮುಂದೆ ಡೈರಿನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ರೈತರಿಗೆ ಅನುಕೂಲ ಆಗೋ ಥರ ಮಾಡ್ತೀವಿ. ಮತ್ತೆ ಒಂದು ಲೋನ್ ಇರ್ಬೋದು, ಮತ್ತೆ ಡೈರಿ ಸ್ವಚ್ಛತೆ ಇರ್ಬೋದು, ರೈತರ ಹಸುಗಳಿಗೆ ಒಂದು ಆಸ್ಪತ್ರೆಯಿಂದ ಸಿಗುವಂಥ ಎಲ್ಲ ಸೌಲಭ್ಯಗಳು, ಮತ್ತೆ ಈ ರೈತರಿಗೆ ಏನೇನು ಅನುಕೂಲ ಆಯ್ತವೆ, ಅಕಸ್ಮಾತ್ ಹಸುಗಳು ಸತ್ತರೆ ಇವಕ್ಕೆಲ್ಲ ಪರಿಹಾರಗಳನ್ನ ನಮ್ಮ ನಿರ್ದೇಶಕರು ಈ ಡೈರಿಯಿಂದ ಕೊಡೋ ಹೇಳ್ತೀವಿ ಸರ್. ಅವರು ಯಾಕೆಂದ್ರೆ ಇವತ್ತು ಕ್ಷೇತ್ರದ MLA ಅವರೇ, ಸರ್ಕಾರದಿಂದ ಏನೇ ಅನುಕೂಲ ಬಂದ್ರೂ ನಮ್ಮ ಡೈರಿಗೆ ಉಪಯೋಗಿಸ್ಕೊಂಡು ಎಲ್ಲ ಒಂದು ರೈತರಿಗೆ ಹೆಚ್ಚಿನದಾಗಿ ಅನುಕೂಲನ ಬಳಸ್ಕೊಬೇಕಿದೆ ಸರ್ಕಾರ. ಯಾಕೆಂದ್ರೆ ಸರ್ಕಾರದಿಂದ ಏನೇ ಅನುಕೂಲ ಬಂದ್ರು MLA grants ಆಗಲಿ, ಒಂದು ಡೈರಿಯಿಂದ ಆಗಲಿ, ರೈತರಿಗೆ ಆದಷ್ಟು ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಇದನ್ನು ತಗೊಂಬಂದು ಅನುಕೂಲಗಳನ್ನ ರೈತರಿಗೆ ಮಾಡ್ಕೊಡ್ಬೇಕು ಅಂತ ನಮ್ಮಿದು.
ಯಾಕೆಂದ್ರೆ ರೈತರುಗಳು ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಸರ್, ಹೌದು ಸರ್. ಯಾಕೆಂದ್ರೆ ಇವತ್ತು ಹಸುಗಳು ಎಷ್ಟೋ ಜನ ಇವತ್ತು ಹಸುಗಳೇ ಸಾಕ್ತಾ ಇಲ್ಲ. ಯಾಕೆಂದ್ರೆ ಇವತ್ತು ಬೇಸಿಗೆ ಬಂದೈತೆ, ಬೇಸಿಗೆಯಿಂದ ರೈತರಿಗೂ ಸ್ವಲ್ಪ ಕಷ್ಟ ಆಗಿದೆ, ಮೇವುಗಳು ಮಳೆ ಇಲ್ಲ ಸರಿಯಾಗಿ. ಆದ್ರಿಂದ ಡೈರಿಯಿಂದ ಏನಾದ್ರೂ ಅದಕ್ಕೆ ಮೇವಿಗೆ ಇವಕ್ಕೆಲ್ಲ ಸಹಕಾರ ನೀಡಿ ರೈತರನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹಸುಗಳನ್ನ ಸಾಗಾಣಿಕೆ ಮಾಡೋದು, ಡೈರಿನ ಹಾಲು ಉತ್ಪಾದನೆ ಜಾಸ್ತಿ ಮಾಡೋ ನಿಟ್ಟಿನಲ್ಲಿ ಎಲ್ಲಾ ನಿರ್ದೇಶಕರು ಕ್ರಮ ಕೈಗೊಂಡು ಈ ರೈತರಿಗೆ ಒಂದು ಒಳ್ಳೇದಾಗ್ಲಿ ಅಂತ ನಾವು ಇದರಲ್ಲಿ ಕೇಳ್ಕೊಂತೀವಿ. ರಂಗನಾಥ್ ಸರ್, ಮೋಟಗಾನಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು.
ನಮ್ಮ ಮೋಟಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಾಲು ಉತ್ಪಾದಕ ಸಂಘದ ಎಲೆಕ್ಷನ್ ಇವತ್ತು ಆಲೇ 3-4 ದಿನದಿಂದ ಕ್ಯಾನ್ವಾಸ್ ಅಂತ ಹೇಳಿ ಇವತ್ತು ಕೊನೆ ಎಲೆಕ್ಷನ್ ನಡೀತು. ಒಟ್ಟು 27 ಜನ ಎಲೆಕ್ಷನ್ ನಿಂತಿದ್ರು. ಮತ್ತೆ BCMB, SC, ST ಎಲ್ಲ ಸೇರಿ, ಜನರಲ್ ಎಲ್ಲ ಸೇರಿ ಇವತ್ತು ಬೆಳಗ್ಗೆಯಿಂದನೂ ಎಲ್ಲ ಎಲೆಕ್ಷನ್ ನಡೀತು. ಅದರೊಳಗಡೆ ನಮ್ಮ ಒಂದು ಗುಂಪು, ನಮ್ಮ ಒಂದು ಕಾಂಗ್ರೆಸ್ ಅಂತ ಹೇಳಿ ನಾವು ಸೂಚಿಸ್ಕೊಂಡಿದ್ದವರೆಲ್ಲ ಹೇಳಿ 8 ಜನ ಗೆದ್ದಿದ್ದಾರೆ. 8 ಜನ ನಮ್ದು ಈ ಒಂದು ಆಲ್ ಡೈರಿ ಇದಕ್ಕೆ ಬೆಂಬಲಿತ ಅಭ್ಯರ್ಥಿಗಳೆಲ್ಲ ಗೆದ್ದಿದ್ದಾರೆ. ಅದೇ ರೀತಿ ಮತ್ತೆ ನಮ್ಮ ಈ ಒಂದು ಗೆಲುವಿಗೆ ಫುಲ್ಲು ಎಫರ್ಟ್ ಹಾಕಿ ನಮ್ಮ ಲೀಡರ್ಗಳಾಗ್ಲಿ, ನಮ್ಮ ನಮ್ಮ ಶಾಸಕರಾದ ಎನ್ ಶ್ರೀನಿವಾಸ್ ಅವರು, ನಮ್ಮ CR ಗೌಡ್ರು, ನಮ್ಮ ರಾಮಣ್ಣವರು, ಹನುಮಂತರಾಯಪ್ಪನವರು ಮತ್ತು ನಮ್ಮ ಕುಮಾರ್ ಅವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಜಿ ಪ್ರಕಾಶ್ ಅಣ್ಣವರು, ನಮ್ಮ ರಂಗನಾಥ್ ಅಣ್ಣವರು, ಎಲ್ಲ ಲೀಡರ್ಗಳು ಸೇರಿ ಈ ಒಂದು ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಎಲ್ಲ ಕಾರ್ಯಕರ್ತರು, ನಮ್ಮ ಹಳ್ಳಿ ಜನ ಎಲ್ಲ ಸೇರ್ಕೊಂಡು ಈ ಒಂದು ಅಭಿವೃದ್ಧಿ ಮಾಡಬೇಕು ಈ ಒಂದು ಹಾಲು ಉತ್ಪಾದಕ ಸಹಕಾರ ಅಂತೇಳಿ ಎಲ್ಲ ಸಪೋರ್ಟ್ ಮಾಡಿ ಗೆಲ್ಸಿದ್ದಾರೆ. ಒಂದು ಮೆಜಾರಿಟಿ ಕೊಟ್ಟಿದ್ದಾರೆ. ಅದು ಹಂಗಾಗಿ ನಮ್ಗೆ ಹೆಮ್ಮೆ ಹೆಮ್ಮೆ ಐತಿ ಇದರಿಂದ.
ಸರ್, ಅಭಿವೃದ್ಧಿ ವಿಚಾರ.
ಮುಂದಿನ ರೈತರಿಗೆ ನಾವೀಗ ಆಲ್ರೆಡಿ ನೋಡ್ತಾ ಇದೀವಿ, ನಮ್ಮ ನಮ್ಮ ಸುತ್ತಮುತ್ತ ನಾವು ನಮ್ಮ ಹೋಬ್ಳಿ ಮಟ್ಟದಲ್ಲಿ ಒಂದು ಮಾದರಿ ಹಾಲು ಉತ್ಪಾದಕ ಸಹಕಾರ ಮಾಡಬೇಕು ಅಂತ ಹೇಳಿ ನಾವು ಬಹಳ ತೋಟಿ. ಲಾಸ್ಟ್ ಟೈಮ್ ಎಲ್ಲ ಏನೋ ಒಂದ್ ಸ್ವಲ್ಪ ಅವು ಇವು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗ್ತಾ ಇದ್ವು. ಅವನ್ನೆಲ್ಲ ಸರಿ ಮಾಡ್ಬೇಕು ಅಂತ ಹೇಳಿ ನಮ್ಮ ಲೀಡರ್ ನಾವೆಲ್ಲ ಸೇರ್ಕೊಂಡು ಈ ಒಂದು ಇದನ್ನ ಗೆಲ್ಸಿದೀವಿ. ಮುಂದೆ ನಮ್ಮ ಮೋಟಗಾನಹಳ್ಳಿ ಪಂಚಾಯತಿ ಇಡೀ ನಮ್ಮ ಹೋಬ್ಳಿಗೆ, ತಾಲೂಕಿಗೆ ಒಳ್ಳೆ ಮಾದರಿ ಹಾಲ್ ಡೈರಿಯಾಗಿ ಮಾಡ್ತಾರೆ ನಮ್ಮ ಸದಸ್ಯರೆಲ್ಲರೂ ಅಂತ ನನಗೆ ಭರವಸೆ ಇದೆ.
ಸರ್, ತಮ್ಮ ಹೆಸರು?
ಜಗದೀಶ್ ಅಂತ, ನಮ್ಮ ಮೋಟಗಾನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯ.